ನಮ್ಮ ಬೈಲಹೊಂಗಲ 3000 ಮಠದಲ್ಲಿ ನಾವೆಲ್ಲರೂ ಹಿರಿಯರು, ಬೈಲಹೊಂಗಲ ಎಲ್ಲ ನಾಡಿನ ಹಿರಿಯರು ಈ ಜಿಲ್ಲಾ ವಿಭಜನೆ ಸಲುವಾಗಿ ಈ ಹೋರಾಟ ಎಲ್ಲ ಸಮಿತಿಯವರೆಲ್ಲ ಕೂಡಿದ್ದೇವೆ. ಇವತ್ತೇನು ಜಿಲ್ಲೆಯೊಳಗೆ ಬೇರೆ ಬೇರೆ ಕಡೆ ಸ್ಟೇಟ್ಮೆಂಟ್ಗಳು ಬರೋದು, ಹೋರಾಟಗಳು ನಡೆಯೋದು ನೋಡಿದ್ದೇವೆ. ನಮ್ಮದು ಮೊದಲಿನ ಸ್ಟ್ಯಾಂಡ್ ಹೆಂಗಿತ್ತಪ್ಪ ಅಂದ್ರೆ ಜಿಲ್ಲಾ ವಿಭಜನೆ ಆಗಬಾರ್ದು, ಇಡೀ ಅಖಂಡ ಜಿಲ್ಲಾ ಇರ್ಬೇಕನ್ನುವಂಥ ಒಂದು ಹೋರಾಟ ನಮ್ದು ಯಾವಾಗಲೂ ಇತ್ತು. ಆದ್ರೆ ಈಗ ಒಂದು ಆಡಳಿತ ದೃಷ್ಟಿಯಿಂದ ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ವಿಭಜನೆ ಆಗ್ಬೇಕನ್ನುವಂಥ ಕೂಗು ಜನರಲ್ಲಿ ಕೇಳಿ ಬರೋದ್ರಿಂದ ಇವತ್ತು ನಾವೆಲ್ಲ ಬೈಲಹೊಂಗಲ ಒಂದು ಅಂದ್ರೆ ವಿಭಾಗ ಮಟ್ಟದಲ್ಲಿ ಈ ವಿಭಜನೆ ಆಗಬೇಕು. ಹಂಗೆ ವಿಭಾಗ ಮಟ್ಟದಲ್ಲಿ ಬೈಲಹೊಂಗಲು ಒಂದು ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲಾ ಆಗ್ಬೇಕು ಅನ್ನುವಂಥ ಒಂದು ಬೇಡಿಕೆ ನಾವು ಇಟ್ಟಿದ್ದೇವೆ. ಆದ್ರೆ ಗೋಕಾಕದವ್ರು ಹೋರಾಟ ಮಾಡತ್ತಾರ ಅಂದ ಕೂಡಲೇ ಅದಕ್ಕೆ ನಾವು ಬೇಡ ಅನ್ನಕ್ಕೆ ಬರಲ್ಲ. ಯಾಕಂದ್ರೆ 4 ಜಿಲ್ಲಾ ಮಾಡೋ ನಮ್ದೇನು ಅಭ್ಯಂತರ ಇಲ್ಲ. ಬೈಲಹೊಂಗಲ್ ಒಂದು ಜಿಲ್ಲಾ ಆಗ್ಬೇಕು ಅನ್ನುವಂಥ ಹೋರಾಟ ನಮ್ಮದು. ಅದಕ್ಕೆ ಹೋರಾಟ ಭಾಳ ದಿವಸದಿಂದ ನಡ್ಕೊಂಡು ಬಂದದ. ಅದಕ್ಕೆ ಬೈಲಹೊಂಗಲ್ ಮತ್ತು ನಮ್ದು ಮೊದಲು ಬ್ರಿಟಿಷ್ ಕಾಲದಿಂದ ಈ ಬೈಲಹೊಂಗಲ್ ಇದು ಉಪವಿಭಾಗ ಇರೋದ್ರಿಂದ ಜಿಲ್ಲೆ ಆಗಕ್ಕೆ ಯೋಗ್ಯ. ಮತ್ತು ಇಲ್ಲಿ ಎಲ್ಲ ಈಗಾಗಲೇ ಆಫೀಸ್ಗಳು ಅದಾವ. ಮುಂದೆ ಜಿಲ್ಲಾ ಆಗಕ್ಕೆ ಏನೇನು ಫೆಸಿಲಿಟಿ ಬೇಕೋ ಅವೆಲ್ಲ ಕೊಡುವಂಥ ವ್ಯವಸ್ಥೆ ನಮ್ಮ ಬೈಲಹೊಂಗಲ್ ನಾಡಿನ ಜನತೆ ಕೂಡ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತೀವಿ. ಇದನ್ನ ಜಿಲ್ಲಾ ವಿಭಜನೆ ಆದ್ರೆ ಬೈಲಹೊಂಗಲ್ ಆಗಬೇಕು, ಆಗ್ಲಿಲ್ಲಪ್ಪ ಅಂದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಇವತ್ತು ಸ್ಟೇಟ್ಮೆಂಟ್ ಎಲ್ಲ ನಮ್ಮ ಜನರು ಕೂಡ ಇವತ್ತು ತಗೊಂಡಿದ್ದೇವೆ. ಅದಕ್ಕೆ ಸರ್ಕಾರದವ್ರು ಸ್ಪಂದನೆ ಮಾಡ್ಬೇಕು ಅನ್ನುವಂಥ ಒಂದು ಮನವಿ ಐತಿ ನಮ್ಗೆ. ನಮಸ್ಕಾರ.